ಅಲ್ ಕಣ್ಲ ನಂಜ, ಇವನು ಅವನಲ್ಲ, ಅವನ ಹೆಸ್ರೇನ್ಲಲ್ಲ ಹೇಳಕ್ಕೆ ಬರೋಕ್ಕಿಲ್ಲ ಕಳ್ಳ, ಹಂಗಿಡ್ಕತವೆ ಹೆಸ್ರುಗಳ್ನ. ಎಂಥದೋ ಪದ್ದಮ್ನ ಅಂತೆ. ಅದೇಯೋ ನಮ್ಮ ಮೇಷ್ಟ್ ಮಹಾದೇವಣ್ಣನ ಮಗ, ಅವನ ಮಗಿನ ಸಿಟಿ ಸ್ಕೂಲ್ಗೆ ಹಾಕೋರಂತೆ. ಏನ್ಲ ಅದಿನ್ನು 1ನೇ ಕ್ಲಾಸು 2 ಲಕ್ಷ ಕಟ್ಟಿಸ್ಕೊಂಡ್ರಂತೆ. ಆಡ್ ತಪ್ಪ ದುಡ್ಡು ಇಸ್ಕೊಂಡು ಅದೇನು ಕಲಿಸಾರಪ್ಪ.
ಹ್ಞೂ ಕಣ್ಣ ನಂಜ, 2 ಲಕ್ಷವೇ ಇಲ್ಲ, ಆ ಖರ್ಚು ಈ ಖರ್ಚು ಅನ್ಕಂಡು ಮೇಲೆ ಲಕ್ಷ ಬರ್ತದಂತೆ ಕಣ್ಲ. ನನಗೂ ಅದೇ ತಲೆ ಕೆಟ್ಟೋದೆ ಕಣ್ಲ, ಅದೇನು ಕಲಿಸ್ತಾರಲ್ಲ, ಕಲಿಸ್ಬಾರ್ದ. ಆ ಹುಡುಗ ಜಾತ್ರೆಗೆ ಬಂದಿತ್ತಲ್ಲ, ನಾನು ನೋಡ್ದೆ, ಅದೇನು ಆಪಲ್ಲು ಕಾಟು ಅಂತ ಹೇಳ್ತಾ ಇತ್ತು. ಅವ್ರವನು ಅವ್ರ ಅಪ್ಪನವೇ ಅದೇನು ಖುಷಿ ಪಡಾರಲ್ಲ. ನಮ್ಮ ಸಂಘ ಸೆಕ್ರೆಟರಿ ಸಂಕ್ರಣ್ಣನ ಮಗಳು ನಮ್ಮೂರು ಇಸ್ಕೋಯ, ಈ ಮಗ ಆ ಮಗಿಗಿಂತಲೂ ಚೆನ್ನಾಗಿ ಹೇಳೋದ್ ಕಣ್ಲ.
ಹಂಗಂತ ಜೋರಾಗಿ ಎಳೆಯ ಕಣ್ಲ, 2 ಲಕ್ಷ ಸ್ಕೂಲಲ್ಲಿ ಪುಸ್ತಕಗಳು ಆದ್ಕೋತಾ ಇರ್ತಾವಂತೆ. ಬರೇ ಒಂದು ಪುಸ್ತಕ ಅಲ್ವಂತೆ, 10 ಪುಸ್ತಕ ಇರ್ತದಂತೆ ಕಣ್ಲ. ಓದಕ್ಕಷ್ಟು ಬರೆಯೋಕ್ಕಷ್ಟು ಕೊನೆಗೆ ಮನೆಗಷ್ಟು ಪುಸ್ತಕ ಅಂತೆ. ಮಗಿನ ತಲೆಗೆ ಅದು ಹೆಂಗೆ ತುಂಬಿಸ್ತಾರಲ್ಲ ಚೋಜ್ಗ, ಆಡ್ ದಬ್ಬ ದುಡ್ಡು ಇಸ್ಕೊಂಡ್ಮೇಲೆ ತುಂಬಿಸ್ಲೇಬೇಕಲ್ಲ. ನಾನೊಳ್ಳೆ ಚೆನ್ನಾಗಿ ಹೇಳ್ದೆ ಕಣ್ಲ, ತುಂಬ್ಸಾಕಿ ಅವುಗಳ ತಲೆ ಏನು ಬಿಂದಿಗೆನ ಕೊಳಗನ್ಲ. ಪುಟ್ತಲೆ ಪುಟ್ ಮೆದ್ಲು, ಅವಕ್ಕಿನ್ನೂ ಆಟಾಡೋ ಜ್ಞಾನ, ಆಟ ಮಾಡೋ ವಯಸ್ಸು. ಚೂರು ಓದಿ ಒಂದೀಟ್ ಆಟ ಆಡಿ ಹೊಟ್ಟೆ ತುಂಬ ಉಂಡು ಮಲಗೋ ಮಕ್ಕಳು ಕಣ್ಲ ಅವು. ಅವನ್ ನೋಡಿ ಅವ್ರ ಅಪ್ಪನಿಗೂ ಅವನಿಗೂ ಹೊಟ್ಟೆ ಉರಿಯಕ್ಕಿಲ್ವೇನ್ಲ?
ಹ್ಞೂ ಕಣ್ಣ, ಸಂಕಣ ಹೇಳ್ತಿದ್ದ, ಅವ್ರವನುವೆ ಅವ್ರ ಅಪ್ಪನವೇ ಹೊಟ್ಟೆ ಉರ್ಕೊಂಡು ಸ್ಕೂಲ್ ತಗೋಗಿ ಜಗಳ ಆಡ್ ಬರ್ತಾರಂತೆ. ಯಾಕೆ ಗೊತ್ತಾ? ಮಕ್ಕಳಿಗೆ ಹಿಂಸೆ ಆಯ್ತದೆ ಅಂತಲ್ವಂತೆ. ಅಷ್ಟು ದುಡ್ಡು ಕಟ್ಟಿಸ್ಕೊಂಡು ಈಟೇ ಪುಸ್ತಕ ಕೊಟ್ಟಿದ್ದೀರಿ, ಬೇರೆ ಸ್ಕೂಲ್ನಾಗೆ ಏಟವ ಪುಸ್ತಕ ಕೊಟ್ಟವ್ರೆ, ಮನೆಗೆ ಬಂದು ಮಕ್ಕಳು ಆಟ ಆಡಕ್ ಹೋಯ್ತವೆ. ಅದೇನೋ ಹೇಳ್ದಪ್ಪ, ಅದೇ ಹೋಮ್ವರ್ಕು ಕೊಟ್ಟೇ ಇಲ್ಲ, ಜಾಸ್ತಿ ಬರ್ಸೇ ಇಲ್ಲ, ಜಗಳ ಆಡ್ತಾರಂತೆ ಕಣ್ಣ.
ಇದೇಲ್ಲ ನಂಜ, ಮಕ್ಳಿಗೆ ಈ ಪಾಟಿ ಶಿಕ್ಷೆ. ಮಕ್ಕಳು ಮನ್ಸುವೆ ಮೆದ್ಲುವೆ ಅವ್ರ ಹೊಟ್ಟೆ ಇದ್ದಂಗೆ ಕಣ್ಲ. ಅವಕ್ಕಿಷ್ಟ ಆಗಿದ್ದು ಕಷ್ಟ ಆಗಿದ್ದು ಒಳಕ್ಕೆ ಹೋಯ್ತವೆ, ಮನ್ಸಿಗೆ ಹೋಯ್ತವೆ. ಅದೇನು ತುರ್ಕಾಗಾಯ್ತದೆ ಇಲ್ಲ. ಅವುಗಳು ಹೂವಿದ್ದಂಗೆ ಕಣ್ಲ, ಗಿಡದಲ್ಲಿದ್ದಾಗ ಅವಾಗೆ ಅರಳಬೇಕು. ನಾವೇ ಬಲವಂತವಾಗಿ ಅರಳ್ಸಕ್ ಹೋದ್ರೆ ಏನಾಯ್ತದೆ ಹೇಳು? ಹೂವು ಮುದುರ್ಕತದೆ ಆಟೆಯ.
ಮತ್ತೊಂದು ಇಂಪಾರ್ಟೆಂಟ್ ವಿಷಯನ ಹೇಳಿಲ್ವಲ್ಲ, 2 ಲಕ್ಷದ ಸ್ಕೂಲ್ ಐತಲ್ಲ, ಅಲ್ಲೆಲ್ಲವ ಕನ್ನಡವೇ ಬಳಸಂಗೂ ಇಲ್ವಂತೆ, ಮಾತಾಡಂಗೂ ಇಲ್ವಂತೆ. ಕನ್ನಡವ ಮಾತಾಡಿದ್ರೆ ದಂಡ ಕಟ್ಬೇಕಂತೆ ಕಣ್ಲ, ದಂಡವ. ಇದೆಂತ ಅನ್ಯಾಯವಳ? ನಮ್ ತಾಯಿ ಭಾಷೆ ಕಣ್ಲ ಕನ್ನಡ, ಅದನ್ನ ಕನ್ನಡ ದೇಶ, ಕನ್ನಡ ನಾಡು. ಈ ಊರಲ್ಲಿ ಈ ಸ್ಕೂಲ್ನಾಗೆ ನಮ್ಮ ಭಾಷೆ ಮಾತಾಡಿದ್ರೆ ದಂಡ ಅಂತ ಕಣ್ಲ.
ಇದಕ್ಕೆ ಎಲ್ಲ ಕುವೆಂಪು, ಬೇಂದ್ರೆ ತಾತ, ಇನ್ನು ಎಂತೆಂಥ ಕವಿಗಳು ಕನ್ನಡ ಕನ್ನಡ ಅಂತ ಹೋರಾಟ ಮಾಡಿದ್ದು. ನಮ್ಮ ರಾಜ್ಕುಮಾರು, ಅಂಬರೀಷು ಆಟೆಲ್ಲ ಹೋರಾಟ ಮಾಡಿದ್ದು. ಎಂತೆಂಥವು ದೇಶ ಭಾಷೆ ಅಂತ ಜೀವನ ಬಿಟ್ಬಿಟ್ರಲ್ಲ. ಎಂತೆಂಥ ರಾಜರು ಮಹಾರಾಜರು ಹೋರಾಟ ಮಾಡಿದ್ನಾ? ಪಂಪ, ರನ್ನ, ಎಂತೆಂಥ ಕವಿಗಳು ಆಟೆಲ್ಲ ಪುಸ್ತಕ ಬರೆದಿದ್ದು. ಹೋಗ್ಲಿ, ಇವಾಗಿನ ಮಕ್ಳಿಗೆ ಅಂಥವ್ರ ಬಗ್ಗೆ ಸ್ಕೂಲ್ನಾಗ ಹೇಳ್ತಾರ ಇಲ್ವಲ್ಲ?
ನಮ್ ಸಂಘ ಹೇಳದ್ನಲ್ಲ, ಇವಾಗಿನ ಮಕ್ಕಳು ಪುಸ್ತಕದಾಗೆ ಅವೇನು ಇರಕ್ಕಿಲ್ವಂತೆ. ದಾಸರು ಶರಣರು ಯಾರ ಹೆಸರು ಇರಕ್ಕಿಲ್ವಂತೆ ಕಣ್ಲ. ಈ ಗೌರ್ಮೆಂಟ್ ಅವರು ಏನ್ ಮಾಡಲ್ಲ, ಈ ಕನ್ನಡ ಭಾಷೆ ದೇಶ ಈ ವಿಚಾರಕ್ಕೆಲ್ಲವ ಮಂತ್ರಿಗಳು ಇರ್ತಾವಲ್ಲ, ಅವುಗಳ್ದು ಎರಡೆರಡು ಇಂಗ್ಲಿಷ್ ಸ್ಕೂಲ್ಗಳವಂತೆ. ಇನ್ನು ಬೇರೆ ಇರ್ದು ಅಯ್ಯೋ ಬುಡ್ಲ, ಏನ್ ಹೇಳೋದು. ನಮ್ ಜನಗಳಿಗೆ ಬರ್ಬೇಕಲ್ಲ ನಮ್ ಭಾಷೆ, ನಮ್ ದೇಶ, ನಮ್ ಕನ್ನಡ ಸ್ಕೂಲು ಅನ್ನೋದು. ಏನಂತಿಲ್ಲ?